ಸಂತರ ಮಹಿಮೆ ಅಂದರೆ ಪವಾಡಗಳ ಕಥೆಯಲ್ಲ, ಅದು ಭಕ್ತಿಯ ಅಗ್ನಿ ಪರೀಕ್ಷೆ. ಗುರುವನ್ನು ಹುಡುಕೊಂಡು ಹೋಗುವ ಶಿಷ್ಯನಿಗೆ ಗುರು ಮೊದಲಿಗೆ ಕೃಪೆ ತೋರುವುದಿಲ್ಲ, ಕಠಿಣತೆಯನ್ನು ತೋರಿಸ್ತಾರೆ. ಅವಮಾನ, ನೋವು, ಭಾರ, ಪೆಟ್ಟು ಇವೆಲ್ಲದರ ಮಧ್ಯೆ ಒಂದು ಪ್ರಶ್ನೆ ಉದ್ಭವಿಸುತ್ತದೆ. ನಿನ್ನ ಭಕ್ತಿ ಶರೀರದವರಿಗೆ ಮಾತ್ರವೇ ಇಲ್ಲ, ಆತ್ಮದವರಿಗೆ ತಲುಪುದೆಯೋ ಇಲ್ವೋ? ಈ ಅಧ್ಯಾಯದಲ್ಲಿ ಇವತ್ತಿನ ನಾವು ನೋಡೋಣ ರಾಮನನ್ನ ಉಸಿರಾಗಿಸಿ ಬದುಕಿದ ಒಬ್ಬ ಶಿಷ್ಯನ ಕತೆ, ಕಲ್ಲುಗಳನ್ನೇ ಪ್ರಸಾದವೆಂದು ಮಸ್ತಕದ ಮೇಲೆ ಇಟ್ಟ ಭಕ್ತಿಯ ಕತೆ, ಗುರುಪೆಟ್ಟನ್ನ ಕೃಪೆಯೆಂದು ಸಹಿಸದ ಸಹಿಸಿ ಶರಣಾಗತಿಯಾದವರ ಕತೆ. ಇದೇ ಕತೆ ಬ್ರಹ್ಮಚೈತನ್ಯರ ಉದಯಕ್ಕೆ ಕಾರಣವಾಯಿತು. ಮತ್ತು ನಂತರ ಇಬ್ಬರು ಮಹಾತ್ಮರು, ಬ್ರಹ್ಮಚೈತನ್ಯ ಮಹಾರಾಜರು ಮತ್ತು ಸದ್ಗುರು ಸಿದ್ಧಾರೂಢ ಮಹಾರಾಜರು ಇಬ್ಬರು ಭೇಟಿಯಾದರು. ಬಹಳ ಸುಂದರವಾದಂಥ ಕ್ಷಣ, ಜಗತ್ತನ್ನೇ ಮರೆಸಿದ ಮಹಾ ಐಕ್ಯ. ಇದು ಕೇವಲ ಕಥೆಯಲ್ಲ, ನಾಮವೇ ಸತ್ಯ, ನಾಮವೇ ತಾರಕ ಎಂಬುವ ಸಾರುವಂಥ ಈ ನಲವತ್ತ್ಮೂರನೇ ಅಧ್ಯಾಯವನ್ನು ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ತಾವು ಇಲ್ಲಿವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿದ್ಧಾರೂಢ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ, ಅವುಗಳೆಲ್ಲವನ್ನು ಕೂಡ ತಾವು ನೋಡಿ. ಹೇ ಶ್ರೀ ಸದ್ಗುರು ಸಿದ್ಧಾರೂಢನೇ, ಕೃಪಾಸಾಗರನೇ, ನೀನು ಭಕ್ತರಿಗೆ ಅತ್ಯಂತ ಉದಾರನು, ಅಭಕ್ತರಿಗೂ ಕರುಣಾಕರನು, ಮುಮುಕ್ಷ ಜನರಿಗೂ ಜ್ಞಾನದಾತನು. ಇಂಥವನಿಗೆ ನಮಸ್ಕರಿಸಿ ಅನುದಿನದಲ್ಲಿ ಕರ್ಮವನ್ನು ಆರಂಭಿಸತಕ್ಕದ್ದು. ಅಂದರೆ ಎಲ್ಲ ವಿಘ್ನಗಳು ದೂರವಾಗಿ ಕಾರ್ಯಸಿದ್ಧಿಯಾಗುವುದು. ಸಿದ್ಧನ ಚಿಂತನೆಯಲ್ಲಿ ಸರ್ವಪ್ರಾಪ್ತಿಯು, ಆರೂಢರ ದರ್ಶನದಿಂದ ಜಗತ್ತಿನೊಳಗಿನ ಕೀರ್ತಿಯು, ಆರೂಢರಿಗೆ ನಮಿಸುವುದರಿಂದ ಭಕ್ತರಿಗೆ ಈ ಲೋಕದಲ್ಲಿ ಸರ್ವ ಮನೋರಥಗಳು ಸಿದ್ಧಿಸುವವು. ಆರೂಢ, ನಿನಗೆ ದ್ರವ್ಯ ಬೇಕಾದರೆ ಸಿದ್ಧ ಚರಣಗಳಿಗೆ ಶರಣು ಹೋಗಬೇಕು ಅಂತ ಹೇಳ್ತಾರೆ. ಯಾಕಂದರೆ ಸಿದ್ಧರಿಗೆ ಭಜಿಸುವುದರಿಂದ ಸರ್ವ ಕಾಮನೆಗಳು ಪೂರ್ಣವಾಗುವವು. ಜ್ಞಾನಕ್ಕೆ ಎಲ್ಲಿಯೂ ಸ್ಥಾನ ಸಿಗಲಿಲ್ಲ ಎಂದು ಸಿದ್ಧರಾಗಿರೋದಕ್ಕೆ ತನ್ನಲ್ಲಿಯೇ ಆಶ್ರಯ ಕೊಡುವಂಥವರಾದರು. ನಿಮಗೆ ಎಲ್ಲಿ ಜ್ಞಾನೋದಯವಾಗಲಿಲ್ಲ, ಮನಸ್ಸಿಗೆ ಶಾಂತಿ ಸಿಗಲಿಲ್ಲ, ಜ್ಞಾನವನ್ನು ಬಯಸಿ ಬರುವಂಥವರು ಗುರುಚರಣದಲ್ಲಿ ಭಾವವನ್ನು ಧರಿಸಿದ್ದಾದರೆ ಅದು ಪ್ರಾಪ್ತಿಯಾಗ್ತದೆ. ಜ್ಞಾನ ರತ್ನಗಳಿಂದ ಧರಿಸಿದ ಸಾಗರವಾಗಿರುವ ಈ ಸದ್ಗುರು ಚರಿತ್ರವನ್ನು, ಸಿದ್ಧಾರೂಢರ ಚರಿತ್ರವನ್ನು, ಸಿದ್ಧಾರೂಢರ ಕಥಾಮೃತವನ್ನು ಬಹಳ ಸುಂದರವಾಗಿ ಶಿವರಾಮ ಚಂದ್ರಗಿರಿ ಶಿವರಾಜಕೃತವರು ಬರೆದಿದ್ದಾರೆ.
ಸರ್ವ ಭಕ್ತರಲ್ಲಿ ಅಗ್ರಗಣ್ಯಯಾಗಿಯೂ, ಸಂತರೊಳಗೆ ಮುಕುಟಮಣಿಯಾಗಿಯೂ, ಜ್ಞಾನಿಗಳಲ್ಲಿ ಶಿರೋಮಣಿಗಳಾಗಿಯೂ ಗುಣಮುಖಿಯಾದಂಥ ತಮ್ಮಣ್ಣ ಶಾಸ್ತ್ರಿ ಅಂತ ಇದ್ದರು. ಅವರ ಮೂಲ ಸ್ಥಾನ ನವಲಗುಂದ ಗ್ರಾಮ. ಹುಬ್ಬಳ್ಳಿಯೊಳಗೆ ಬಂದು ಮಹಾ ಪ್ರೇಮೋದ್ದೀಪನವಾಗುವಂಥ ರೀತಿಯಿಂದ ಪುರಾಣ ಕೇಳುತ್ತಾ ಅಸಂಖ್ಯ ಜನರನ್ನು ಅವರು ಉದ್ಧರಿಸ್ತಾ ಇದ್ರು. ಇಂಥ ಅಭಂಗವಾದಂಥ ಪ್ರೇಮ ಉಳ್ಳಂಥ ತಮ್ಮಣ್ಣ ಶಾಸ್ತ್ರಿ ಪುರಾಣ ನಿರೂಪಣೆ ಮಾಡ್ತಿರ್ಬೇಕಾದ್ರೆ ಪ್ರೇಮರಂಗವೇ ಉದ್ಭವಿಸಿ ಬೋಳೆ ಭಾವಿಕ ಜನರಿಗೆ ಈ ಪುರಾಣ ಶ್ರವಣವು ಉತ್ತಮ ರೀತಿಯಿಂದ ತಾರಕವಾಗ್ತಾ ಇತ್ತು. ನಿರಾಭಿಮಾನವೇ ವೇದಮೂರ್ತಿ ಮೂರ್ತಿ ವೇದ ಮೂರ್ತಿವಂತವೆಂಬಂತೆ ಆತನಿದ್ದು ಅಖಂಡತವಾದಂಥ ವೈರಾಗ್ಯಯುಕ್ತನಾಗಿ ಸಮಸ್ತ ವಾಸನೆಗಳು ಸುಟ್ಟಿರುವವು. ಆದರೆ ಲೋಕದಲ್ಲಿ ವಿರಕ್ತಿ ಪಟ್ಟ ಮಾಡೋದಕ್ಕೋಸ್ಕರ ಶಾಸ್ತ್ರಿ ವೈರಾಗ್ಯ ಭರಿತನಾಗಿ ಒಮ್ಮೆ ಶ್ರೀ ಸಿದ್ಧಾರೂಢರ ಬಳಿಗೆ ಬಂದು ಬಹುದಿನ ಭಾವದಿಂದ ಅವರ ಚರಣಕ್ಕೆ ಎರಗಿ, ಹೇ ಸದ್ಗುರು ಸಿದ್ಧಾರೂಢರನೇ, ನೀನು ಜ್ಞಾನರಾಶಿ ಇದ್ದಿ, ಮುಮುಕ್ಷು ಜನರಿಗೆ ನೀನು ಆಶ್ರಯ ಸ್ಥಾನವಾಗಿದ್ದು ನಿನ್ನ ಚರಣವನ್ನು ಹೊಂದಿ ಅವರು ಅಭಂಗವಾದ ಪದಕ್ಕೆ ಪ್ರಾಪ್ತವಾಗುವರು. ಸಂಸಾರದಲ್ಲಿ ವಿರಕ್ತಿಯನ್ನು ಹೊಂದಿರುವವರಿಗೆ ನಿನ್ನ ಹೊರತು ಸರ್ವತಾ ಗತಿ ಇಲ್ಲವೆಂದು ನಿನ್ನ ಅಗಾಧ ಕೀರ್ತಿಯನ್ನು ಕೇಳಿ ನಾನು ನಿನ್ನ ಚರಣಕ್ಕೆ ಬಂದಿರುವೆನು. ನಾನು ಸಂಸಾರದೊಳಗೆ ಬಹಳ ತಪ್ತನಾದೆ, ಅದರೊಳಗೆ ಕಿಂಚಿತ್ ಮಾತ್ರವಾದರೂ ಸುಖ ಇಲ್ಲದು. ಆದರೆ ಏನು ಮಾಡಿದರೂ ಅದು ಬಿಡ್ತಾ ಇಲ್ಲ ನನಗೆ ಅಂತ ತಿಳಿದು ನಿನ್ನನ್ನು ಮೊರೆ ಹೊಕ್ಕಂತ ನನ್ನನ್ನು ಉದ್ಧರಿಸಬೇಕು ತಂದೆ ಅಂತ ಪ್ರಾರ್ಥನೆ ಮಾಡಿಕೊಂಡ. ಈ ಪ್ರಕಾರ ಕರುಣಾವಚನವನ್ನು ಕೇಳಿ ಸಿದ್ಧ ದಯಾಗನಾದಂಥ ಸಿದ್ಧಾರೂಢರು ಕೃಪೆಯಿಂದ ದ್ರವಿಸುವಂಥವನಾಗಿ ತಮ್ಮಣ್ಣ ಶಾಸ್ತ್ರಿಯನ್ನು ಕುರಿತು ಅಮೃತವಚನವನ್ನು ಹೇಳ್ತಾರೆ. ಕೇಳಪ್ಪ ತಮ್ಮಣ್ಣ ಶಾಸ್ತ್ರಿ, ನೀನು ಈ ಧರಿತ್ರಿಯಲ್ಲಿ ವೈರಾಗ್ಯ ಮೂರ್ತಿಯೇ ಇರುವಿ. ಅಂತರದೊಳಗೆ ನಿತ್ಯ ಜ್ಞಾನರೂಪವಾಗಿ ವರ್ತಿಸುತ್ತಿದ್ದರೂ ಬಾಹ್ಯದಲ್ಲಿ ನರವೇಷ ಇರುವುದರಿಂದ ಆ ವೇಷಕ್ಕೆ ತಕ್ಕ ಆಚರಣೆ ಇರಬೇಕೆಂದು ಜನರಿಗೆ ದಾರಿ ತೋರಿಸಿ ತಾನೂ ನಡೆದು ಈ ಪ್ರಕಾರ ಜನರನ್ನು ಉದ್ಧರಿಸಬೇಕೆಂದು ಉಭಯ ಉದ್ದೇಶದಿಂದ ವೈರಾಗ್ಯವನ್ನು ಕೈಕೊಂಡಿರುತ್ತಿ. ಶ್ರೀರಾಮನು ವಶಿಷ್ಠನನ್ನ ಗುರು ನಡೆ ಗುರು ಮಾಡಿಕೊಂಡ ಹಾಗೆ ಶ್ರೀಕೃಷ್ಣನಾದರೂ ಸಾಂದೀಪನನ್ನ ಗುರು ಮಾಡ್ಕೊ ಗುರು ಮಾಡಿಕೊಂಡ. ಮಹಾಪುರುಷರಿಗಾದರೂ ಗುರು ಬೇಕೇ ಬೇಕು ಅಂತ ತೋರಿಸುವಂತರಾದರು. ಜನರ ಉದ್ಧಾರಕ್ಕೋಸ್ಕರ ವೈರಾಗ್ಯವನ್ನು ಆಚರಿಸಿ ನೀ ತೋರಿಸ್ತಾ ಇದ್ದಿ. ನನಗೆ ಬಹಳ ಆನಂದವಾಗ್ತಾ ಇದೆ ನಿನ್ನ ಕಾರ್ಯ ಆಚರಣೆಗಳಿಂತ ಅಧಿಕ ಉಪದೇಶವೇ ಇಲ್ಲ. ಈಗ ನಾನು ಹೇಳುವ ಪ್ರಕಾರ ಮಾಡು. ಗೊಂದವಲ್ಲಿ ಗೊಂದವಲಿಪುರದಲ್ಲಿ ಬ್ರಹ್ಮಚೈತನ್ಯ ಮಹಾರಾಜರಿದ್ದಾರೆ. ದರಿದ್ರೊಳಗೆಲ್ಲ ಕೀರ್ತಿಯಿಂದ ತುಂಬಿದಂಥ ಆ ಮಹಾತ್ಮರಿಗೆ ನೀನು ಶರಣು ಹೋಗು. ನಾನು ತಿರಸ್ಕರಿಸನೆಂದು ತಿಳಿಯಬಾರದು. ಲೋಕ ಸಂಗ್ರಹಾರ್ಥವಾಗಿ ಹೀಗೆ ಹೇಳಿರುವೆನು. ಯಾಕೆಂದರೆ ಅಜ್ಞಾನಿ ಜನರ ವರ್ತವನ್ನು ಬಲ್ಲವರು ರಕ್ಷಿಸತಕ್ಕದ್ದೆಂದು ಶ್ರೀಕೃಷ್ಣ ಗೀತೆಯೊಳಗೆ ಹೇಳಿದ್ದಾನೆ ಅಂತ ಅಮೃತವಚನ ಕೇಳಿ ಶಾಸ್ತ್ರಿಗೆ ಮನಸ್ಸಿನಲ್ಲಿ ಬಹಳ ಆನಂದ ಆಯಿತು. ಅನಂತರ ಸಿದ್ಧಚರಣವನ್ನು ಮಸ್ತಕದಿಂದ ವಂದಿಸಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗುವಂತವನಾದ.
ಹರಿಭಕ್ತ ಪಾರಾಯಣನಾದ ತಮ್ಮಣ್ಣ ಶಾಸ್ತ್ರಿ ಗೊಂದವಲೆ ಕ್ಷೇತ್ರಕ್ಕೆ ಹೋಗಿ ಮಹಾರಾಜರಿಗೆ ಭೇಟಿಯಾಗಿ ದೀನಭಾವದಿಂದ ನಮಸ್ಕಾರ ಮಾಡ್ದ. ತನ್ನ ವೃತ್ತಾಂತವನ್ನೆಲ್ಲ ನಿವೇದಿಸಿ, ಹೇ ದಯಾಳುವಾದ ಸದ್ಗುರುವೇ, ನಿನ್ನನ್ನು ಕುರಿತು ಶರಣು ಬಂದಿದ್ದೇನೆ. ದೀನನಾಥನಾಗಿ ಸದ್ಗುರು ರಾಜನಂತ ನೀನೇ ನನ್ನ ಹಿತ ಎಂಬುದೊಂದು ನನಗೆ ತಿಳಿಸಬೇಕು ಅಂತ ನಮ್ರ ಭಾವದಿಂದ ಅಂದ ಕರುಣಾವಚನ ಕೇಳಿ ಆ ಕೃಪಾಕರನು ಆತನು ಅಧಿಕಾರ ತಿಳಿದು ಶಾಸ್ತ್ರಿಯನ್ನ ಕುರಿತು ಅಮೃತ ತುಲ್ಯವಾದ ವಾಣಿಯಿಂದ, ನಿನ್ನ ಸ್ಥಾನವಾದ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಹಾರಾಜರಿರ್ತಾರೆ, ಅವರೇ ನಿನ್ನನ್ನು ಇಲ್ಲಿ ಕಳಿಸಿರುವರು. ಹಾಗಾದರೆ ಶ್ರೀರಾಮ ಜಯ ರಾಮ ಜಯ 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 ರಾಮ ಎಂಬ ತ್ರಯೋದಶಾಕ್ಷರಿ ಮಂತ್ರವನ್ನು ಹದಿಮೂರು ಲಕ್ಷ ಸರ್ತಿ ನೀನು ಜಪಿಸುವ ನಿಯಮವನ್ನು ಮಾಡಿದರೆ ಭವಭ್ರಮವು ನಿರಸನವಾಗುವುದು. ಒಂದಲ್ಲ, ನೂರಲ್ಲ, ಸಾವಿರವಲ್ಲ, ಲಕ್ಷವಲ್ಲ, ಹದಿಮೂರು ಲಕ್ಷ ಸರ್ತಿ ಜಪಿಸಬೇಕು. ಕೂಡಲೇ ಶಾಸ್ತ್ರಿ ಏಕಾಂತ ಸ್ಥಾನಕ್ಕೆ ಹೋಗಿ ಏಕಾಗ್ರ ಚಿತ್ರದಿಂದ ಕೂತ್ಕೊಂಡು ಆ ಮಂತ್ರದ ಪುನರುಚ್ಚರಣೆಯನ್ನು ಆರಂಭ ಮಾಡ್ದ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹದಿಮೂರು ಲಕ್ಷ ಬಾರಿ ಪ್ರಕಟಿಸೋದಕ್ಕೆ ಪ್ರಯತ್ನ ಮಾಡ್ದ. ಜಪಾಂತ್ಯದಲ್ಲಿ ಪ್ರತ್ಯಕ್ಷ ಶ್ರೀರಾಮನೇ ಬಂದು ಶಾಸ್ತ್ರಿಗೆ ದರ್ಶನ ಕೊಡುವಂಥವನಾದ. ಕೋಟಿ ಸೂರ್ಯ ಪ್ರಕಾಶದಂತಹ ದಿವ್ಯ ಜ್ಯೋತಿಯಿಂದ ಪ್ರಕಾಶಿಸಿರುವಂತೆ ಶ್ರೀರಾಮಮೂರ್ತಿಯು ಕಾಣಿಸ್ತಾ ಇತ್ತು. ತತ್ಕಾಲ ಶಾಸ್ತ್ರಿಗೆ ದೇಹಭಾವವು ತಪ್ಪಿ ಸಮಾಧಿ ಸ್ಥಿತಿಯನ್ನು ಹೊಂದಿದ. ಶ್ರೀರಾಮ ದೇವರನ್ನ ನೋಡುತ್ತಾ ನೋಡುತ್ತಾ ಒಂದು ಗಳಿಗೆ ಪರ್ಯಂತ ದೇಹವನ್ನು ಮರೆತ. ಆಮೇಲೆ ಇದೇ ಪ್ರಕಾರ ನಿತ್ಯದಲ್ಲಿಯೂ ದರ್ಶನ ಲಾಭವಾಗಬೇಕೆಂದು ತನ್ನ ಜೀವಕ್ಕೆ ಮತ್ತೇನು ಅಲ್ಲ ಅಂತ ಅಂದಿದ್ದಕ್ಕೆ ಶ್ರೀರಾಮನು ನಮ್ಮ ನನ್ನ ನಾಮದಿಂದಲೇ ದರ್ಶನ ಪ್ರಾಪ್ಯವು ಎಂದು ಆಶ್ವಾಸನವನ್ನಿತ್ತ. ಆಗ ಶಾಸ್ತ್ರಿಯು ಆ ದೇವನಿಗೆ ನಮಸ್ಕಾರ ಮಾಡದ. ಕೂಡಲೇ ರಾಮಮೂರ್ತಿಯನ್ನು ಮೂರ್ತಿಯು ಅಂತರ್ಧನವಾಯಿತು. ಸದ್ಗುರು ಕೃಪೆಯಿಂದ ಸಾಕ್ಷಾತ್ಕಾರವನ್ನು ಹೊಂದಿ ಆ ಮಹಾರಾಜರ ಚರಣಗಳಲ್ಲಿ ಶಿರವನ್ನಿಟ್ಟು ನಮಸ್ಕರಿಸುವಾಗ ಶಾಸ್ತ್ರಿ ಹೃದಯದಲ್ಲಿ ಅಪಾರ ಪ್ರೇಮ ಉಂಟಾಗಿ ನೇತ್ರಗಳಿಂದ ಜಲಧಾರೆಗಳು ಸುರುವಂತಹವಾದವು. ಆಗ ಶಾಸ್ತ್ರಿಯನ್ನು ಕುರಿತು ಬ್ರಹ್ಮ ಚೈತನ್ಯ ಮಹಾರಾಜರು, ನಿನ್ನನ್ನು ಸಚ್ಚಿದಾನಂದರಾದಂಥ ಸದ್ಗುರು ಸಿದ್ಧಾರೂಢರೇ ಇಲ್ಲಿಗೆ ಕಳಿಸಿದರು. ಆದ್ದರಿಂದ ನಿನಗಾದರೂ ಸಚ್ಚಿದಾನಂದ ಈ ನಾಮವನ್ನು ಕೊಟ್ಟಿರುತ್ತೇನೆ. ಈಗ ಹೋಗು, ಜನರನ್ನು ಉದ್ಧರಿಸುವನಂತನಾಗಂತ ಹೇಳಿದರು. ಆನಂತರ ಸದ್ಗುರು ಆಜ್ಞೆಯನ್ನು ಪಡ್ಕೊಂಡು ಶಾಸ್ತ್ರಿ ಹುಬ್ಬಳ್ಳಿಗೆ ತಿರುಗಿ ಬಂದು ಅನನ್ಯ ಭಾವದಿಂದ ಸಿದ್ಧಾರೂಢ ಚರಣಗಳಿಗೆ ನಮಸ್ಕರಿಸಿ, ಹೇ ದಯಾಳನೇ ಸಿದ್ಧಾರೂಢನೇ, ನಿನ್ನ ಆಜ್ಞೆಯಿಂದ ಹೋದ ಕೂಡಲೇ ಸದ್ಗುರು ನನಗೆ ತ್ರಯೋದಶಾಕ್ಷರಿ ಮಂತ್ರವನ್ನು ಉಪದೇಶಿಸಿದರು. ಆದ್ದರಿಂದ ನಾನು ಕೃತಕೃತ್ಯನಾದೆನು. ನಿನ್ನವೇ ಎಲ್ಲ ರೂಪಗಳಿರುವವು ಎಂದು ನನಗೆ ಪ್ರತೀತಿಯಾಗಿರುತ್ತದೆ. ಈಗ ಚಿತ್ತದಲ್ಲಿ ನಿರಾಭಿಮಾನಿ ಸ್ಥಿತಿಯು ಬರುವುದಕ್ಕೆ ನನಗೆ ಯುಕ್ತಿಯನ್ನು ತೋರಿಸಬೇಕಾಗಿರ್ತದೆ ಅಂತ ಪ್ರಾರ್ಥನೆ ಮಾಡಿಕೊಂಡು ಆಗ ಸಿದ್ಧಾರೂಢನಾಗುತ್ತಾ, ಲೋಕ ಸಂಗ್ರಹ ಸಂಗ್ರಹಾರ್ಥ ಏನಾದರೂ ಮಾಡಬೇಕು, ಮನೆ ಮನೆಗೆ ಭಿಕ್ಷಾ ಹೋಗಿ ಭಿಕ್ಷೆ ಲಭಿಸಿದ್ದರಿಂದ ಅನ್ನ ಸಂತರ್ಪಣೆ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಸಚ್ಚಿದಾನಂದ ಹಾಗಾದರೆ ಭಿಕ್ಷೆ ಬೇಡಿ ಸಂಗ್ರಹ ಮಾಡಿಕೊಂಡು ಈ ದಾಸ ನವಮಿ ಉತ್ಸವ ಆರಂಭಿಸಿ ಆ ಕಾಲದಲ್ಲಿ ಅನ್ನ ಸಂತರ್ಪಣೆ ನಡೆಸುವನಂತ ತಿಳ್ಕೊಂಡು ಉತ್ತರ ಕೊಟ್ಟ. ಸದ್ಗುರು ಆಜ್ಞೆ ಪಡ್ಕೊಂಡು ಮಹಾವೈಭವಯುಕ್ತವಾದಂತಹ ಮಂಟಪವನ್ನು ನಿಂದಿರಿಸಿ ಅಲ್ಲಿ ಏಳು ದಿನಗಳ ತನಕ ಕೀರ್ತನ ಮತ್ತು ರಾತ್ರಿ ಹಗಲು ಭಜನೆ ನಡೆಸುವಂಥ ವ್ಯವಸ್ಥೆಯಾಯಿತು. ದೂರ ದೂರ ಪ್ರಾಂತ್ಯಗಳಿಂದ ಹರಿದಾಸರು ಕೀರ್ತನೆಗೋಸ್ಕರ ಬಂದರು. ಅಸಂಖ್ಯ ಜನರು ಆ ಕಾಲದಲ್ಲಿ ಅಲ್ಲಿಗೆ ಬಂದು ಕೀರ್ತನಾನಂದವನ್ನು ಭೋಗಿಸ್ತಾ ಇದ್ರು. ಅಂಥ ಆನಂದದ ಸಮಾರಂಭವು ಏಳು ದಿನಗಳ ತನಕ ನಡೀತು. ಎಂಟನೇ ದಿನ ಸಮಾರಾಧನೆಯ ಸಲುವಾಗಿ ಸರ್ವವರ್ಣದವರಿಗೂ ಆಮಂತ್ರಣ ಕೊಟ್ಟರು. ಹತ್ತು ಸಾವಿರ ಜನರ ದಶೆಯಿಂದ ತಯಾರಿ ಮಾಡಿತ್ತು. ಪ್ರಥಮದಲ್ಲಿ ಕುಳಿತ ಎರಡು ಪಂಕ್ತಿಯಲ್ಲಿ ಎಂಟು ಸಾವಿರ ಜನರು ಉಂಡು ತೃಪ್ತರಾದರು. ಭೋಜನ ಕಾಲದಲ್ಲಿ ಸಿದ್ದರಾಯರು ಬಂದು ಆ ಮಹತ್ವದ ಸಮಾರಂಭವನ್ನು ನೋಡಿ ಮನಸ್ಸಿನಲ್ಲಿ ಬಹಳ ಆನಂದವನ್ನು ಪಟ್ಟು ಆನಂದ ವಚನ ನೀಡ್ತಾರೆ. ತಮ್ಮಣ್ಣ ಶಾಸ್ತ್ರಿಯೇ, ನೀನು ಧನ್ಯನು ಧನ್ಯನು. ನೀನು ರಾತ್ರಿಯೊಳಗೆ ಈ ಧರಿತ್ರಿಯೊಳಗೆ ಖ್ಯಾತಿಯನ್ನ ಮಾಡಿದಿ. ಹಗಲು ರಾತ್ರಿ ಎನ್ನದೇ ನೀನು ಜಪವನ್ನು ನಡೆಸಿ ಭಿಕ್ಷೆಯನ್ನು ಬೇಡಿ ಅದರಿಂದ ಹತ್ತು ಸಾವಿರ ಜನರಿಗೆ ನೀನು ಅನ್ನ ಸಂತರ್ಪಣೆ ಮಾಡ್ತಾ ಇದೀಯಾ. ಧರಿತ್ರಿಯೊಳಗೆ ಖ್ಯಾತಿಯನ್ನು ಮಾಡಿಬಿಟ್ಟು ಭಿಕ್ಷೆಯಿಂದ ಇಂಥ ಸಮಾರಾಧನೆ ಮಾಡಿದ್ದಾರೆಂಬುದು ನಿಶ್ಚಯವಾಗಿ ಬಹಳ ವಿಚಿತ್ರವಾಗಿರುತ್ತದೆ ಇದು. ಇದನ್ನು ಕೇಳಿ ಶಾಸ್ತ್ರಿ, ಹೇ ಸದ್ಗುರುನಾಥ, ಇದೆಲ್ಲ ನಿನ್ನದೇ ಅಪ್ಪ, ನಿನ್ನದೇ ಕೃತಿ ಇರುವುದು. ದೀನನಾದ ನನ್ನನ್ನು ಮುಂದಕ್ಕೆ ಮಾಡಿ ಸರ್ವಕೃತಿತ್ವವನ್ನು ನೀನೇ ನಡೆಸಿರುತ್ತೀಯ ಅಂತ ಉತ್ತರ ಕೊಟ್ಟ. ಪ್ರಥಮ ಪಂಕ್ತಿಗಳ ಎದ್ದ ಕೂಡಲೇ ಪುನಃ ಎಂಟು ಸಾವಿರ ಜನರು ಭೋಜನಕ್ಕೆ ಬಂದರು. ಇಷ್ಟೊಂದು ಜನರನ್ನು ನೋಡಿ ಶಾಸ್ತ್ರಿ ಮನಸ್ಸು ಬಹಳ ಖಿನ್ನವಾಗುವಂಥದ್ದಾಯಿತು. ಎರಡು ಸಾವಿರ ಜನ ಸಲುವಾಗಿ ಅನ್ನ ಸಂಗ್ರಹ ಉಳಿದಿತ್ತು, ಆದರೆ ಎಂಟು ಸಾವಿರ ಜನ ಕುಳಿತಿದ್ದಾರೆ. ಅಧಿಕ ಅನ್ನವನ್ನು ಕೂಡಲೇ ತಯಾರಿಸಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಏನು ಮಾಡಬೇಕಂತ ವಿಚಾರ ಮಾಡ್ತಿರ್ಬೇಕಾದ್ರೆ ಶಾಸ್ತ್ರಿಯು, ಹೇ ಸದ್ಗುರುನಾಥನೇ, ಸಿದ್ಧಾರೂಢನೇ, ನಿನ್ನ ಕಾರ್ಯವನ್ನು ನೀನೇ ಸಂಭಾಳಿಸುವಂತ ಹೇಳಿ ಸದ್ಗುರುಗಳನ್ನು ಕರ್ಕೊಂಡು ಪಾಕಶಾಲೆಯೊಳಗೆ ಹೋಗ್ಬಿಟ್ಟ. ಪಾಕಶಾಲೆಯಲ್ಲಿ ಅಡಿಗೆ ಬಹಳ ಕಡಿಮೆ ಇತ್ತು. ಎರಡು ಸಾವಿರ ಆಗುವಷ್ಟ ಅಷ್ಟೇ ಇತ್ತು. ಜನ ಎಂಟು ಸಾವಿರಕ್ಕಿಂತ ಅಧಿಕ ಆಗಿ ಬಂದಿದ್ರು. ಅಲ್ಲಿ ಸದ್ಗುರುನಾಥ ಏನು ಮಾಡಿದ್ರೆ ಅಂದರೆ ಸರ್ವ ಸಾಹಿತ್ಯವನ್ನು ಕೃಪಾದೃಷ್ಟಿಯಿಂದ ನೋಡುವಂತನಾದ ಮತ್ತು ಹೇಳಿದರು, ನೀನು ನೀಡಲಿಕ್ಕೆ ಬೇಗನೆ ಆರಂಭ ಮಾಡು, ಯಾರೂ ಚಿಂತೆ ಮಾಡಬೇಡ್ರಿ, ಸದ್ಗುರು ಸಮರ್ಥನನ್ನ ಹೃದಯದಲ್ಲಿ ನೀವು ಚಿಂತಿಸುವರಾಗಿ ಅಂತ ನುಡಿದದ್ದನ್ನು ಕೇಳಿ ಶಾಸ್ತ್ರಿ ಬಹಳ ಆನಂದವಾಗಿ, ಸದ್ಗುರುವೇ ಎಲ್ಲ ಭಾರವನ್ನು ವಹಿಸಿಕೊಂಡು ನನ್ನ ವೃತ್ತಾಪವನ್ನು ನಿರಸನ ಮಾಡಿದನು, ಸಹಾಯಕನಾಗಿ ಸಿದ್ಧಾರ್ಥ ಬಂದನು, ಬಡಿಸಲಿಕ್ಕೆ ಇನ್ನೂ ಬೇಗ ಬೇಗನೆ ತಕ್ಕೊಳ್ಳಿ ಅಂತ ಅಂದ್ಬಿಟ್ಟ. ಆಗ ಕುಳಿತವರೆಲ್ಲರೂ ಯಥೇಷ್ಟವಾಗಿ ಭೋಜನವನ್ನು ಸವಿದುಬಿಟ್ರು. ಅನ್ನ ಅನ್ನಾದಿ ಪದಾರ್ಥಗಳನ್ನು ಬಡಿಸಲಿಕ್ಕೆ ಒಯ್ದರು. ಎಷ್ಟು ಜನ ಉಂಡ್ರು ಹಾಗೆ ಅನ್ನ ಉಳಿತಾ ಇತ್ತು. ಅನ್ನ ಸಂಗ್ರಹ ಹಂಗೆ ಉಳಿದಿತ್ತು. ನೀಡುವರು ಭೋಜನವಾದ ನಂತರ ಎಲ್ಲ ಪದಾರ್ಥಗಳು ಆಮೇಲೆ ತೀರಿದವು. ಈ ಅದ್ಭುತವಾದ ಚಮತ್ಕಾರವನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಶಾಸ್ತ್ರಿಗೆ ಅತ್ಯಂತ ಆನಂದಯುತನಾಗಿ ಯಾವಾತನ ಕೃಪೆಯಿಂದ ಭಕ್ತರೆಲ್ಲರೂ ನಿಶ್ಚಿಂತರಾಗಿರೋರು ಆ ಸದ್ಗುರುವನ್ನು ಸ್ತುತಿಸ್ ಎಲ್ಲರೂ ಸ್ತುತಿಸುವಂತರಾದ್ಬಿಟ್ರು. ಅನಂತರ ಸದ್ಗುರು ಸಿದ್ಧಾರೂಢರು ಸಿದ್ಧಾಶ್ರಮಕ್ಕೆ ಹೊರಟು ಹೋಗ್ಬಿಟ್ರು. ಭಕ್ತರೆಲ್ಲರೂ ತಮ್ಮ ತಮ್ಮ ಗೃಹಕ್ಕೆ ಹೋಗುವಂತರಾದರು. ಮುಂದೆ ಲೋಕೋದ್ಧಾರದ ಕರ್ತವ್ಯಗಳು ಏನೇನು ಮಾಡಬೇಕು ಅಂತ ತಿಳ್ಕೊಂಡು ತಮ್ಮಣ್ಣ ಶಾಸ್ತ್ರಿ ಚಿಂತೆ ಮಾಡ್ತಾ ಒಂದಾನೊಂದು ದಿವಸ ಸಿದ್ಧಾರೂಢರ ಬಳಿಗೆ ಬಂದು, ಸದ್ಗುರುನಾಥನೇ, ನನ್ನ ಬುದ್ಧಿಯಲ್ಲಿ ಒಂದು ಯುಕ್ತಿ ಹೊಳೆದಿದೆ. ಅನೇಕರಿಗೆ ನಾಮಸ್ಮರಣೆ ಮಾಡಲಿಕ್ಕೆ ಹಚ್ಚುವುದೇ ಅದರ ಉದ್ದೇಶ. ಹದಿಮೂರು ಕೋಟಿ ನಾಮಜಪ ನಡೆಸುವ ಸಂಕಲ್ಪ ಮಾಡಿ ಪ್ರತಿಯೊಬ್ಬ ಭಕ್ತನು ಸ್ವಲ್ಪ ಸ್ವಲ್ಪ ಮಾಡುತ್ತಾ ನಡೆದರೆ ಎಲ್ಲರದು ಕೂಡಿ ವರ್ಷಾಂತಕ್ಕೆ ಸಂಖ್ಯೆ ಪೂರ್ಣವಾಗಿತ್ತು ಅಂತ ಹೇಳಿ ಲೋಕೋದ್ಧಾರಕ ಉಪಾಯವನ್ನು ಕೇಳಿ ಸದ್ಗುರುನಾಥರಿಗೂ ಬಹಳ ಆನಂದ ಆಯಿತು. ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾನೆ. ಆಗ ಸಿದ್ಧರ ಆಜ್ಞೆಯನ್ನು ಪಡ್ಕೊಂಡು ಶಾಸ್ತ್ರಿಯು ತಮ್ಮಲ್ಲಿ ಶ್ರವಣಕ್ಕೆ ಬರ್ತಕ್ಕಂಥ ಸದ್ಭಕ್ತರ ಕುರಿತು ತ್ರಯೋದಶಾಕ್ಷರಿ ತಾರಕ ಮಂತ್ರವನ್ನು ನಿತ್ಯದಲ್ಲಿಯೂ ಶಕ್ತಾನುಸಾರ ಜಪಿಸಿ ಪ್ರತಿಯೊಬ್ಬರ ಸಂಖ್ಯೆಯನ್ನು ಹಚ್ಚಿಕೊಂಡು ಎಲ್ಲರದು ಕೂಡಿ ಹದಿಮೂರು ಕೋಟಿ ಮಾಡಬೇಕು ಅಂತ ಹೇಳಿದ್ದು ಕೇಳಿ ಭಕ್ತರೆಲ್ಲರೂ ತಮ್ಮ ತಮ್ಮ ಹೆಸರುಗಳನ್ನು ಕೊಟ್ಟರು. ಶಾಸ್ತ್ರಿಯು ಅವನ್ನು ಬರೆದುಕೊಂಡು ಪ್ರತಿದಿನ ಬೆಳಗ್ಗೆ ಬಂದು ಪೂರ್ವ ದಿವಸ ಜಪದ ಸಂಖ್ಯೆಯನ್ನು ಶಾಸ್ತ್ರಿಗೆ ನಿವೇದಿ ನಿವೇದಿಸುವರು. ಅತ್ಯಾದರಿಂದ ಪ್ರತಿಯೊಬ್ಬ ಭಕ್ತನು ಮಾಲೆಯನ್ನು ಕೈಯಲ್ಲಿ ಧರಿಸಿ ಜಪವನ್ನು ಮಾಡ್ತಾ ಇದ್ದ. ಆ ವೇಳೆ ವ್ಯರ್ಥವಾಗದೆ ಕಳೆಯದೆ ಸರ್ವರು ದಿನೇ ದಿನೇ ಸಂಖ್ಯೆಯನ್ನು ಬೆಳೆಸುತ್ತಾ ನಡೀತಾ ಇದ್ರು. ಎಲ್ಲರ ಸಂಖ್ಯೆಯನ್ನು ಕೂಡಿಸಿ ನೋಡಿದಾಗ ಆರೇ ತಿಂಗಳೊಳಗೆ ಹದಿಮೂರು ಕೋಟಿ ಸಂಖ್ಯೆ ಪೂರ್ಣವಾಗಿಬಿಡ್ತು. ಆದರೂ ಜಪ ಮಾಡುವವರು ಯಾರೂ ಬಿಡಲೇ ಇಲ್ಲ. ಪುನಃ ಹದಿಮೂರು ಕೋಟಿ ಜಪದ ಸಂಕಲ್ಪ ಮಾಡಿ ಜಪವನ್ನು ನಡೆಸಿಬಿಟ್ರು. ಎಲ್ಲ ಜನರೊಳಗೆ ಜಪ ಮಾಡುವ ಪ್ರೇಮವು ಅನುಪಮವಾಗಿ ಬೆಳೆಯುತ್ತಾ ನಡೆಯಿತು. ಸ್ತ್ರೀ ಪುರುಷರು, ಬಾಲಕ ಬಾಲಕಿಯರು ಕೈಯಲ್ಲಿ ಎಲ್ಲೆಲ್ಲಿ ನೋಡಿದರೂ ಜಪದ ಮಾಲೆ ಶೋಭಿಸ್ತಾ ಇತ್ತು. ಕಾಲವನ್ನು ವ್ಯರ್ಥವಾಗಿ ಹಾಳು ಮಾಡದೆ ಕೇವಲ ಮಂತ್ರವನ್ನೇ ಜಪಿಸುತ್ತಾ ಇದ್ರು. ಬೆರಳುಗಳಲ್ಲಿ ರುದ್ರಾಕ್ಷಿಯ ಮತ್ತು ಜಪದ ಮಾಲೆ ಇರ್ತಾ ಇತ್ತು. ಎಷ್ಟು ಸುಂದರವಾದಂಥ ಸಂದರ್ಭ. ಎಲ್ಲರಿಗೂ ಈ ಪರಿಪಾಠ ಹತ್ತಿಬಿಡ್ತು. ನಿತ್ಯಾನಂದದಿಂದ ಆತ್ಮಾನಂದದಿಂದ ಸ್ಪಷ್ಟವಾಗಿ ನಾಮ ಜಪಿಸ್ತಾ ಇದ್ರು. ಈ ಪ್ರಕಾರ ಜನರೊಳಗೆ ನಾಮಸ್ಮರಣೆ ಉತ್ಕೃಷ್ಟ ಪ್ರೇಮ ಉಂಟಾಗ್ಬಿಡ್ತು. ಈ ರೀತಿಯಿಂದ ತಮ್ಮಣ್ಣ ಶಾಸ್ತ್ರಿಯು ಲೋಕೋದ್ಧಾರದ ಕಾರ್ಯವನ್ನು ಮಾಡ್ತಿರ್ಬೇಕಾದ್ರೆ ಸಿದ್ಧ ಕೃಪೆಯಿಂದ ನಡೆಯುತ್ತದೆ ಎಂದು ಹೇಳಿ ತಾನು ಯಾವುದರ ಅಭಿಮಾನವನ್ನು ಪಡಲಿಲ್ಲ. ಎಲ್ಲವೂ ಆರೂಢ ಮಾಡಿದ ಅಂತ ಅನ್ಕೊಂಡ. ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆಯಾಯಿತು ಮತ್ತು ಹದಿಮೂರು ಕೋಟಿ ಜಪವನ್ನು ಮಾಡಿಸಿದ್ದ. ಆದರೂ ಅಭಿಮಾನ ಪಡಲಿಲ್ಲ, ಅಹಂ ಗರ್ವ ಇರಲೇ ಇಲ್ಲ. ಎಲ್ಲವೂ ಸದ್ಗುರು ಸಿದ್ಧಾರೂಢ ಅಂತ ಇದ್ದ. ಸಿದ್ಧ ಸದ್ಗುರುಗಳ ಮೇಲೆ ಅದ್ಭುತ ಪ್ರೇಮವನ್ನೇ ತಾನೇ ಪ್ರಕಟ ಮಾಡಿ ಲೋಕಕ್ಕೆ ಉಪದೇಶಿಸ್ತಾ ಇದ್ದ. ಆತನ ಪುರಾಣ ಶ್ರವಣಕ್ಕೆ ಅಸಂಖ್ಯ ಭಕ್ತರು ಪ್ರೇಮದಿಂದ ಬರ್ತಾರೆ. ಸದ್ಗುರು ರಾಜನು ಪ್ರೇಮ ಸಾಗರನಿದ್ದು ಆತನಲ್ಲಿ ಭಕ್ತರೆಂಬ ಅಪಾರ ರತ್ನಗಳಿರುವವು. ಒಂದಕ್ಕಿಂತ ಒಂದು ಸ್ವತೇಜದಿಂದ ಸುಂದರಾಗಿದ್ದು ಸದ್ಗುರುವನ್ನು ಇವರು ರಕ್ಷಿಸುವರು. ಇಂಥ ಸುಂದರವಾದಂಥ ಸದ್ಗುರುವಿನ ಚರಿತ್ರೆ ನಾವು ಕೇಳ್ತಾ ಇದ್ದೀವಿ, ನೀವು ಕೇಳ್ತಾ ಇದ್ದೀರಿ, ನಾವೆಲ್ಲರೂ ಧನ್ಯನೇ.
ಇಂಥ ಆರೂಢರನ್ನು ಪಡೆದಂತಹ ನಾವು ಧನ್ಯರು. ಎಲ್ಲರೂ ಸಿದ್ಧಾರೂಢ ಮಹಾರಾಜ್ ಕಿ ಜೈ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಾವು ಸಿದ್ಧಾರೂಢ ಮಹಾರಾಜ್ ಕಿ ಜೈ ಅಂತ ಬರೀರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಲವತ್ತೈದನೇ ಅಡಿ ಅಧ್ಯಾಯವನ್ನು ನಾನು ನಿಮ್ಗೆ ಹೇಳ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.